ಬೇಲೂರು ತಾಲೂಕಿನ ಬಿಕ್ಕೋಡು ಪಟ್ಟಣದಲ್ಲಿ ರಂಗಸ್ವಾಮಿ ಮಾಲೀಕತ್ವದ ಬಾಲಾಜಿ ಹಾರ್ಡ್ವೇರ್ ಅಂಗಡಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಲಕ್ಷಾಂತರ ಮೌಲ್ಯದ ಎಲೆಕ್ಟ್ರಿಕಲ್ ಹಾರ್ಡ್ವೇರ್ ಮತ್ತು ಕೃಷಿ ಪರಿಕರಗಳು ಸುಟ್ಟು ಕರಕಲಾದ ಘಟನೆ ನಡೆದಿದೆ. ರಾತ್ರಿ ಎಂಟು ಮೂವತ್ತರ ಹೊತ್ತಿಗೆ ಬೆಂಕಿ ಕಾಣಿಸಿಕೊಂಡಿದ್ದು, ಸ್ಥಳೀಯರ ಸಹಕಾರದಿಂದ ಅಗ್ನಿಶಾಮಕ ದಳ ತಕ್ಷಣವೇ ಬೆಂಕಿಯನ್ನು ನಂದಿಸಿದ್ದು, ಸಕಾಲದಲ್ಲಿ ಕ್ರಮ ಕೈಗೊಂಡ ಕಾರಣ ಪಕ್ಕದ ಅಂಗಡಿಗಳಿಗೆ ಅಪಾಯ ತಪ್ಪಿದೆ. ಭಾಗ್ಯವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಬೆಂಕಿ ಅವಘಡದ ಕಾರಣ ಸ್ಪಷ್ಟವಾಗಿಲ್ಲ. ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದು, ಅಗ್ನಿ ಅವಘಡದ ನಿಖರ ಕಾರಣ ಪತ್ತೆ ಹಚ್ಚುವ ಕಾರ್ಯ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ, ಸ್ಥಳೀಯ ವ್ಯಾಪಾರಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹಾಂ ಹಾಂ ಡಿಸ್ಕನೆಕ್ಟ್ ಮಾಡಿಸಿದ್ದೀವಿ.
ಏಯ್, ಡಿ ಪಿ ಆಫ್ ಮಾಡಿ, ಡಿ ಪಿ ಡಿ ಪಿ. ಏಯ್ ಯೋಗ್ಯಣ್ಣ, ಇಲ್ಲಿ ಡಿ ಪಿದಲ್ಲಿ ಡಿ ಪಿ ಆಫ್ ಮಾಡಿ. ಏಯ್, ಡಿ ಪಿ ಆಫ್ ಮಾಡಿ, ಡಿ ಪಿ.